ವೇದಿಕೆ ಮುಖಾಂತರ ವಿಜೇಂದ್ರ ಎಚ್ಚರಿಕೆ ಕೊಡ್ತೀನಿ ವಿಜೇಂದ್ರ ನೀನು ಬಚ್ಚ ನೀ ಬಚ್ಚ ನೀನು ಆ ಯೋಗ್ಯ ರಾಜ್ಯಾಧ್ಯಕ್ಷ ಆಗಲಿ ಯೋಗ್ಯ ಇವತ್ತು ಯಡಿಯೂರಪ್ಪ ನಮ್ಮ ನಾಯಕ ಅದ್ರ ಬಗ್ಗೆ ಎರಡು ಮಾತಿಲ್ಲ ಯಡಿಯೂರಪ್ಪ ಬಗ್ಗೆ ಯಾವಾಗಲೂ ಎಚ್ಚರಿಕೆ ಮಾತಾಡ್ತೀನಿ ನಾನು ಯಡಿಯೂರಪ್ಪ ಯಾವಾಗ ಅವರು ಅಗೌರವ ಆಗಿನ ಮಾತಾಡಿಲ್ಲ ಯಡಿಯೂರಪ್ಪನವ್ರು ಯಾವಾಗ ನಮ್ಮ ನಾಯಕರು ಅವ್ರ ಬಗ್ಗೆ ಅತಿಯಾದ ನಮ್ಮ ಭಾರತೀಯ ಜನತಾ ಪಕ್ಷ ಪ್ರೀತಿ ಇದೆ ಅವ್ರ ಬಗ್ಗೆ ನಾ ಕೆಟ್ಟ ಮಾತಾಡಲ್ಲ ಅದನ್ನ ಸುಳ್ಳು ಹೇಳಿ ರಾಜ್ಯದ ತಪ್ಪು ಮಾಹಿತಿ ಕೊಟ್ಟು ಅದನ್ನು ಫೈದೆ ಮಾಡ್ಕೊಂಡಿದ್ದೀವಿ ಸಾಧ್ಯ ಇಲ್ಲ ಒಂದು ಮಾತು ಹೇಳಿದ ನಾವು ರಮೇಶ್ ಜಾರಕಿಹೊಳಿ ಎಚ್ಚರಿಕೆ ಮಾತಾಡಿ ನಾ ರಾಜ್ಯದಲ್ಲಿ ಎಲ್ಲೇ ನೀವು ತಿರುಗಾಡ್ಬೇಕು ಕಷ್ಟ ಆಗುತ್ತೆ ಅಂತ ಆಯ್ತಪ್ಪ ವಿಜೇಂದ್ರ ನಾನು ಶಿಕಾರ್ಪುರಲ್ಲೇ ಬರ್ತೀನಿ ಡೇಟ್ ನೀವು ಫಿಕ್ಸ್ ಮಾಡಿ ನೀ ಯಾವಾಗ ಬಂತು ಶಿಕಾಪುರದ ಸ್ಟಾರ್ಟ್ ಮಾಡ್ತೀನಿ ನಾನು ನಾನು ಶಿಕಾಪುರದಾಗ ಅವರು ವಿಜೇಂದ್ರ ಮಣಿ ಮುಂದಿಂದ ಪ್ರವಾಸ ಚಾಲು ಮಾಡ್ದೇ ನೀನು ನಾನೇ ನೋಡೋಣ ನಾನು ಅದಕ್ಕೆ ನಾನು ನಿನ್ನ ಸವಾಲು ಸ್ವೀಕಾರ ಮಾಡಿದ್ದೀನಿ ಯಾವಾಗ ಹೇಳ್ತಿ ಹೇಳು ನೀನೇ ಡೇಟ್ ಫಿಕ್ಸ್ ಮಾಡಿ ನಾನು ಶಿಕಾಪುರದಿಂದ ಪ್ರಾರಂಭ ಮಾಡ್ದೇನೆ ನನ್ನ ಪ್ರವಾಸ ಮತ್ತು ನಾನು ಏನು ಪೊಲೀಸರು ತರೋದಿಲ್ಲ ಗಂಡ್ಮೆಂಟ್ ತರೋದಿಲ್ಲ ಯಾವ ಮಂದಿ ಒಬ್ಬ ಬರ್ತೇನೆ ನಾ ಎಲ್ಲಿ ನಿನ್ನ ಎಚ್ಚರಿಕೆ ನಿನ್ನ ಬೇಕಾರೆ ಮೂಲಿ ಅಡ್ಡ ಕೊಡೋದಂಥ ಶಕ್ತಿ ನನ್ನ ಕಡೆ ಇದೆ ನಿನಗೆ ಬೇಕಾರೆ ನಿನ್ನ ಎಲ್ಲಿ ಬೇಕಾಗಿ ನಿನ್ನ ಹೆದರ್ಸುವಂಥ ಶಕ್ತಿ ದೇವ್ರನ್ನು ಅನ್ಕೊಟ್ರ ಆದ್ರೆ ಅದನ್ನು ಮಾಡಬಲ್ಲ ನಿನ್ನಂತ ಕೀಳುಮಾಟು ರಾಜಕಾರಣ ಅಲ್ಲ ಇವಾಗ ರಾಜ್ಯ ವೈಯಕ್ತಿಕ ವಿಜೇಂದ್ರನ ಕೆಟ್ಟಿರ್ಬೋದು ಯಾರ ಪಕ್ಷ ಅಧ್ಯಕ್ಷ ನೀವು ನನಗೆ ನಿನ್ನ ಬಗ್ಗೆ ಗೌರವ ಇದೆ ನನಗೆ ವಿಜೇಂದ್ರ ಬಗ್ಗೆ ನನಗೆ ಗೌರವ ಇಲ್ಲ ಪಕ್ಷ ಅಧ್ಯಕ್ಷ ಬಗ್ಗೆ ಗೌರವ ಇದೆ ದಯವಿಟ್ಟು ಪಕ್ಷದ ಚೌಕಟ್ಟಿನಲ್ಲೇ ಇದ್ದೇನೆ ಯಡಿಯೂರಪ್ಪ ಬಗ್ಗೆ ನಾವು ಕಳ್ಕಳಿದೆ ಯಡಿಯೂರಪ್ಪ ಇವತ್ತು ನಾ ಮನವಿ ಮಾಡ್ಕೊತೇನೆ ಯಡಿಯೂರಪ್ಪನ ಯಡಿಯೂರಪ್ಪನವ್ರೆ ಇವತ್ತು ನಮ್ಮ ನಾಯಕರು ಆದರೆ ವಿಜೇಂದ್ರ ಪಂಡಿತ್ನ ಹಾಳಾಗತ್ತೀರಿ ವಿಜೇಂದ್ರ ಇನ್ನೂ ಕೆಳಮಟ್ಟ ಹೋಗ್ರೆ ದಯವಿಟ್ಟು ನೀವು ಮಗ ಮ ವಿಫಲವಾದಂಥ ಅಧ್ಯಕ್ಷನ ಬಿಟ್ಟು ಒಳ್ಳೆಯ ಅಧ್ಯಕ್ಷ ಮಾಡ್ಲಿಕ್ಕೆ ಸಹಕಾರ ಕೊಡಿ ಭಾರತೀಯ ಜನತಾ ಪಕ್ಷ ಮುಂದಿನ ದಿನದಲ್ಲಿ ನೂರ ಮೂವತ್ತ್ಮೂರ ಸೀಟ್ ತೋರ್ಣ ಒಳ್ಳೆಯ ಮುಖ್ಯಮಂತ್ರಿ ಮಾಡಿ ನಾವು ರಾಜ್ಯದ ಅಭಿವೃದ್ಧಿಗೆ ವಿಶೇಷವಾಗಿ ನೀರಾವರಿಗೆ ವಿಶೇಷವಾಗಿ ಮಹಿಳೆಯರಿಗೆ ವಿಶೇಷ ರೈತರಿಗೆ ಇನ್ನೂ ಅನೇಕ ಕಾರ್ಯಕ್ರಮ ಕೊಡೋಣ